Nadasimha Kempegowda Kempegowda.
Bhuvaneshwari ಮುದ್ದು ಕಂದ ನಮ್ಮ ಕೆಂಪೇಗೌಡರೇ, nadasimha ಗರ್ಜನೆಗೆ ಗತ್ತು ತಂದ ನೂದೊರೆ, ನಮ್ಮ ನಾಡು ನುಡಿಗೆ ಹೊನ್ನ ಕಳಸವಾಗಿ ನಿಂತ ಗೌಡರೇ. ಓ ಕರುನಾಡಿನ ಗಂಡುಗಲಿಯು ನಮ್ಮ ಕೆಂಪೇಗೌಡರೇ, ನಗರ ಶಿಲ್ಪಿ ನೈಪುಣ್ಯಕ್ಕೆ ಕಂಗೊಳಿಸಿದೆ ಈದರೆ, ಕೆಚ್ಚೆದೆಯ ಕನ್ನಡಿಗನು ನಮ್ಮ ಹೆಮ್ಮೆ ನಮ್ಮ ಗೌಡರೇ ಕೆಂಪೇಗೌಡರೇ.
ಕೆಂಪೇಗೌಡರ ಮತ್ತು ಕನ್ನಡದ ಒಂದು ಹಾಡನ್ನ ಚಿತ್ರೀಕರಣವನ್ನ ಮಾಡಿ ಇವತ್ತು ಲೋಕಾರ್ಪಣೆಯನ್ನ ಮಾಡಿದ್ದೀನಿ. ಇವತ್ತು ಮಂತ್ರಿಗಳು ಸಹಕಾರ ಕೊಟ್ಟರು, ಇಲ್ಲೂ ಸಹ ಅದನ್ನ ಪ್ರದರ್ಶನವನ್ನ ಮಾಡಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಕೆಂಪೇಗೌಡರ ಇತಿಹಾಸವನ್ನ ತೋರಿಸ್ಬೇಕು ಅಂತ ಹೇಳಿ AKG TV ವತಿಯಿಂದ ಹಾಗೆ ಶಿವಗಂಗೆ ಕೋಟೆ, ಹುತ್ರಿದುರ್ಗದ ಕೋಟೆ, ಸಾವನದುರ್ಗದ ಕೋಟೆ, ಹುಲಿದುರ್ಗದ ಕೋಟೆ, ಹೀಗೆ 4 ಕೋಟೆಗಳು, ಸಾವನದುರ್ಗದ ಕೋಟೆಯಿಂದ 4 ಕೋಟೆಗಳನ್ನ ಚಿತ್ರೀಕರಣವನ್ನು ಮಾಡಿ ನಾವು ಯೂಟ್ಯೂಬ್ ಚಾನಲ್ ಹಾಕಿದ್ದೀವಿ. ಆ ಯೂಟ್ಯೂಬಿನ ಚಾನೆಲ್ನ ಉದ್ದೇಶ ಏನಪ್ಪಾ ಅಂದ್ರೆ ಕೆಂಪೇಗೌಡರ ಎಲ್ಲ ಇತಿಹಾಸವನ್ನ ಶೇಖರಣೆ ಮಾಡಿ ಕೊಡುವಂಥದ್ದು. ಹಾಗಾಗಿ ಎಲ್ಲರೂ AKG ಟಿವಿಯನ್ನ ನೋಡಿ ಕೆಂಪೇಗೌಡರ ಇತಿಹಾಸವನ್ನ ನೋಡಿ ಅದಕ್ಕೆ ಹಾರೈಸಿ. ನಮಸ್ಕಾರ.
nadaprabhu ಕೆಂಪೇಗೌಡರ 515ನೇ ವರ್ಷದ ಜಯಂತಿ ಪ್ರಯುಕ್ತ ಪಕ್ಷ, ಜಾತಿ, ಧರ್ಮ ಎಲ್ಲ ದೂರ ಇಟ್ಟು ಇವತ್ತು ಒಕ್ಕಲಿಗ ಸಂಘದ ಅಧ್ಯಕ್ಷ ಆದಿಯಾಗಿ ಎಲ್ಲರೂ ಕೂಡ ಭಾಗಿಯಾಗಿದ್ರು. 27ನೇ ತಾರೀಕು ಈ ಜಯಂತಿಯನ್ನ ಯಥಾಸ್ಥಿತಿ ಬೆಂಗಳೂರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಬೆಂಗಳೂರು ಮೊದಲು vidhanasoudha ದಲ್ಲಿ ಮಾಡ್ತಿದ್ದು, ಸ್ವಲ್ಪ ಜಾಗ ತೊಂದರೆ ಆಗ್ತದೆ ಅಂತ ಹೇಳಿ vidhanasoudha ದಲ್ಲಿ ಬೇಡ, ಪ್ಯಾಲೇಸ್ ಅಲ್ಲಿ ಮಾಡಿ, ಇಲ್ಲ ಅಂತಂದ್ರೆ ಸ್ಟೇಡಿಯಂ ಅಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಪ್ರತಿ ವರ್ಷ ಬಂದಂತೆ 6 ಕಡೆಯಿಂದ ಗೋಪುರಗಳು ಬರ್ತದೆ. ಹುಲಿಯೂರು ದುರ್ಗ, Magadi ಅಲ್ಲೂ ಕೂಡ ಅವಕಾಶ ಮಾಡಿಕೊಡ್ತೀವಿ. ಜೊತೆಗೆ ಆವತಿ ಮತ್ತು ಬೆಂಗಳೂರಿನ ಎಲ್ಲ ಕಡೆಯ ಗೋಪುರಗಳಿಂದ ಜ್ಯೋತಿಗಳನ್ನ ತೆಗೆದುಕೊಂಡಂತ ಒಂದು ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ. ಈಗಾಗಲೇ ಕೆಂಪೇಗೌಡರ ಜನ್ಮಸ್ಥಳದಲ್ಲಿ 10 ಎಕರೆ ಕಳೆದ ಇದರಲ್ಲಿ ಮಂಜೂರಾತಿಗೆ ಎಲ್ಲ ವ್ಯವಸ್ಥೆ ಆಗಿದೆ. ಜೊತೆಗೆ 5 ಎಕರೆ ನಮ್ಮ ಸುಮ್ಮನಹಳ್ಳಿಲಿ, ಅಲ್ಲಿ Magadi ರೋಡಲ್ಲಿ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಮೇನ್ ರೋಡಲ್ಲೇ ರಿಂಗ್ ರೋಡಲ್ಲೇ 5 ಎಕರೆ ಈಗಾಗಲೇ ಮಂಜೂರಾತಿಯನ್ನು ನಾವು ಮಾಡಿಸಿದ್ದೇವೆ. ನಮ್ಮ ಪ್ರಾಧಿಕಾರದ ದೊಡ್ಡ ಕೇಂದ್ರ ಕಚೇರಿ ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಜಾಗನೂ ಚೆನ್ನಾಗಿದೆ. ಇದಲ್ಲದೆ Magadi ಲಿ ಏನು ಅವರು ಐಕ್ಯವಾದಂಥ ಸ್ಥಳಕ್ಕೆ ಹೋಗಿ ನಾವೆಲ್ಲ ಹೋಗಿ ಭೇಟಿ ಕೊಟ್ಟಿದ್ದೇವೆ. ಅಲ್ಲೂ ಕೂಡ ಮತ್ತು ಅಲ್ಲಿ ಇದು ಫೋರ್ಟ್ ಏನಿದೆ ಅದನ್ನು ಕೂಡ ಅದಕ್ಕೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅಭಿವೃದ್ಧಿ ಪ್ರಾರಂಭ ಮಾಡಲಿಕ್ಕೆ ಅವರೊಂದು ಆಲೇ ಒಂದು ಪ್ಲಾನ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಮಧ್ಯೆ ಎಲೆಕ್ಷನ್ ದೃಷ್ಟಿಯಿಂದ ಅದಕ್ಕೆ ನಾವು ಕೈ ಹಾಕಕ್ಕಾಗಿರ್ಲಿಲ್ಲ. ಕೆಂಪೇಗೌಡರನ್ನೇ ಇನ್ನೊಂದು ಎಲ್ಲರಿಗೂ ಸಂದೇಶ ಕೊಟ್ಟಿದ್ದೇನೆ, ನೀವು ಬರೀ ಒಂದು ಜಾತಿ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಇಡಬೇಡಿ. ಕೆಂಪೇಗೌಡರನ್ನ ಜಾತ್ಯತೀತ ತತ್ವಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸ ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ನಾನು ಇಲ್ಲಿ ಸಮಾಜಕ್ಕೆ ಸೇರಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಆದರೆ ಅಲ್ಟಿಮೇಟ್ಲಿ ಇದು ಎಲ್ಲ ವರ್ಗಕ್ಕೂ ಸೇರಿದಂಥ ಒಬ್ಬ ನಾಯಕರವರು. ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಅವ್ರ ಬಗ್ಗೆ ಹೆಚ್ಚಿಗೆ ನಾವು ಈ ಆಚರಣೆಗೆ ಒಂದು ಬೆಂಬಲ ಸಿಕ್ಕೋ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಎಲ್ಲ ಮುಖಂಡರಲ್ಲೂ ಕೂಡ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Nadasimha Kempegowda Kempegowda.